Hello friends, ನಾನು ಅನು. ನೀವು ನೋಡ್ತಾ ಇರೋದು ನಿಮ್ಮ favourite channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು, ತುಂಬ ಸಲ ಮನೆಯಲ್ಲಿ ಹಳೇದಾದಂತಹ ಬಟ್ಟೆಗಳು ಇರುತ್ತೆ, ಬಟ್ ಅವುಗಳನ್ನು ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದು ನಮಗೆ ಗೊತ್ತಾಗ್ದೇ ಅವನ್ನೇನು ಮಾಡ್ತೀವಿ, ಬಿಸಾಕ್ಬಿಡ್ತೀವಿ, ಅಥವಾ ಹಾಗೆ ಅದನ್ನು ವೇಸ್ಟ್ ಮಾಡ್ತೀವಿ, ಅಥವಾ ಹಾಗೆ ಅದನ್ನು ಇಟ್ಬಿಟ್ಟು ಮನೇಲಿರೋ ಸ್ಪೇಸನ್ನು ಕೂಡ ನಾವು ಹಾಳು ಮಾಡಿಬಿಡ್ತೀವಿ. ಈಗ ಈ ರೀತಿ ಬೇಡ ಅಂತ ಬಿಸಾಕುವ ವಸ್ತುಗಳಿಂದ ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ಹೇಗೆ ರೆಡಿ ಮಾಡೋದು ಅನ್ನೋದನ್ನು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ನಾನಿಲ್ಲಿ ತೊಗೊಂಡಿರೋದು ನೋಡಿ, ಹಳೇದಾದಂತಹ ಒಂದು ಟರ್ಕಿ ಟವಲನ್ನು. ಈ ಟವಲ್ ಏನಾದರೂ ನಿಮ್ಮನೇಲಿ ಇದ್ದರೆ, ಹಳೇದಾಗಿದ್ದರೆ ಬೇಡ ಅಂತ ಬಿಸಾಕಲಿಕ್ಕೆ ಹೋಗಲೇಬೇಡಿ. ಇದರಿಂದ ತುಂಬಾ ಉಪಯೋಗ ಇದೆ. ಏನು ಉಪಯೋಗ, ಯಾವ ರೀತಿ ಉಪಯೋಗ ಅಂತ ಹೇಳಿ ನೀವು ತಿಳ್ಕೊಬೇಕು ಅಂದರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಎಂಡ್ವರೆಗೂ ನೋಡಬೇಕು. ನೋಡಿ, ಇಲ್ಲಿ ಟರ್ಕಿ ಟವಲನ್ನು ನಾನೀಗ ಉಪಯೋಗಿಸ್ತಾ ಇದ್ದೀನಿ. ಇದನ್ನು ನಾನೇನು ಮಾಡ್ತಾ ಇದ್ದೀನಿ ನೋಡಿ, ಬೇರೆದಕ್ಕೆ ಉಪಯೋಗಿಸ್ಬಿಟ್ಟು ಉಳಿದಿರುವಂತಹ ಇಷ್ಟೇ ಸಣ್ಣ ಟರ್ಕಿ ಟವಲ್ ಬಟ್ಟೆಯಲ್ಲಿ ನಾನೀಗ ಎಲ್ಲರ ಮನೆಯಲ್ಲೂ ಕೂಡ ಉಪಯೋಗ ಬರುವಂತಹ ವಸ್ತುನ ರೆಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಅದಕ್ಕಾಗಿ ನೀವೇನು ಮಾಡಬೇಕು, ಜಸ್ಟ್ ಟರ್ಕಿ ಟವಲ್ ಬೇಕು, ಹಾಗೆಯೇ ವೇಸ್ಟ್ ಅಂತ ಬಿಸಾಕುವ ಯಾವುದೇ ರೀತಿಯ ಬಟ್ಟೆ ಆದರೂ ಸರಿಯೇ. ನೋಡಿ, ನನ್ನ ಹತ್ರ ಇಲ್ಲಿ ಬ್ಲೌಸ್ ಪೀಸ್ ಇತ್ತು, ಸೊ ಇದನ್ನು ನಾನಿಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ಅದು ಕೂಡ ಫುಲ್ ಬೇಕಾಗಲ್ಲ, ಜಸ್ಟ್ ಸ್ವಲ್ಪ ಮಟ್ಟಿಗೆ ಬೇಕಾಗುತ್ತೆ. ನೋಡಿ, ಇವಾಗ ಎಷ್ಟು ಬೇಕು ಅಂತ ಹೇಳಿ ನಾನೀಗ ತೋರಿಸ್ತೀನಿ. ಅಥವಾ ಇದಲ್ಲದೇ ಬೇರೆ ನಿಮ್ಮನೇಲಿ ಹಳೆ ಬಟ್ಟೆ ಬೇರೆ ಇದ್ದರೆ ಅದನ್ನೇ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಈ ಬ್ಲೌಸ್ ಪೀಸನ್ನೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಬ್ಲೌಸನ್ನು ಹೊಲಿದ್ಬಿಟ್ಟು ಉಳಿದಿರುವಂತಹ ಬಟ್ಟೆಯನ್ನು ಕೂಡ ನೀವು ಯೂಸ್ ಮಾಡ್ಕೋಬಹುದು. ನೋಡಿ, ಇಷ್ಟೇ ಬೇಕಾಗೋದು ಬಟ್ಟೆ ನಮಗೆ, ಇದನ್ನೂ ಕೂಡ ಜಾಸ್ತಿನೇ ಆಗುತ್ತೆ. ನೋಡಿ, ಇಷ್ಟೇ ನಾನು ಈಗ ತೊಗೊಂಡಿರೋದು. ನೋಡಿ, ಈ ರೀತಿ ಬಟ್ಟೆ ಪೀಸನ್ನು ತೊಗೊಂಡ್ಬಿಟ್ಟು ಟರ್ಕಿ ಟವಲನ್ನು ಹೀಗೆ ನಾನು ಹಾಫ್ ಭಾಗದಲ್ಲಿ ಮಡಚಿದ್ದೀನಿ. ನಂತರ ನಾವೇನು ಬಟ್ಟೆ ಪೀಸ್ ತೊಗೊಂಡಿದ್ವಲ್ಲ, ಗ್ರೀನ್ ಕಲರ್ ಬಟ್ಟೆನ, ಅದನ್ನು ನೋಡಿ ನಾನು ಹೀಗೆ ಮಡಚಿಬಿಟ್ಟು ಇಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀನಿ. ನೀವು ಈ ರೀತಿ ಕೂಡ ಸ್ಟಿಚ್ ಮಾಡಬಹುದು, ಅಥವಾ ನೀವು ಫಸ್ಟು ಟರ್ಕಿ ಟವಲನ್ನು ಎರಡೂ ಬದಿಯಲ್ಲೂ ಸ್ಟಿಚ್ ಮಾಡ್ಕೊಂಡು ಬಂದು ನಂತರ ನೀವು ಈ ರೀತಿ ಗ್ರೀನ್ ಕಲರ್ ಬಟ್ಟೆಯಲ್ಲಿ ಅಟ್ಯಾಚ್ ಮಾಡಬಹುದು. ನಾನು ನಿಮಗೆ ಗೊತ್ತಾಗಲಿ ಅಂತ ಹೇಳಿ ಫಸ್ಟ್ ನಾನೇನು ಮಾಡ್ತಾ ಇದ್ದೀನಿ, ಈಗ ಟರ್ಕಿ ಟವಲಿಗೆ ಎರಡೂ ಬದಿಯಲ್ಲೂ ಕೂಡ ನಾನು ನೋಡಿ ಈ ರೀತಿ ಸ್ಟಿಚ್ಚನ್ನು ಮಾಡ್ಕೊಂಡು ಬಂದಿದ್ದೀನಿ. ನೀವು ಬೇಕಿದ್ದರೆ ಒಂದೇ ಸರಿ ಕೂಡ ನೀವು ಹಾಕ್ಬೋದು. ಆ ಗ್ರೀನ್ ಕಲರ್ ಬಟ್ಟೆನ ಇಟ್ಬಿಟ್ಟು ನೀವು ಒಂದೇ ಸರಿಗೆ ನೀವು ಸ್ಟಿಚ್ಚನ್ನು ಹಾಕಬಹುದು.
ಬಟ್ ನಾನಿಲ್ಲಿ ನೋಡಿ ಇಲ್ಲಿ ಎರಡೂ ಬದಿಯಲ್ಲೂ ಕೂಡ ಈ ರೀತಿ ತೆಳುವಾಗಿ ಫಸ್ಟು ನಾನು ಸ್ಟಿಚ್ ಮಾಡ್ಕೊಂಡ್ಬಂದಿದ್ದೀನಿ. ನಂತರ ನಾವು ತೊಗೊಂಡಿರುವಂತಹ ಗ್ರೀನ್ ಕಲರ್ ಬಟ್ಟೆಯನ್ನು ನೋಡಿ ಹೀಗೆ ಅದರ ಮೇಲೆ ಇಟ್ಬಿಟ್ಟು ನಂತರ ಇದರ ಈ ಕಡೆ ಕೂಡ ಮತ್ತು ಹಾಗೆ ಆ ಸೈಡ್ ಕೂಡ ಎರಡೂ ಬದಿಯಲ್ಲೂ ಕೂಡ ನಾನು ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ನಿಮಗೆ ಸ್ಟಿಚ್ ಮಾಡೋದನ್ನು ಕೂಡ ತೋರಿಸಿದರೆ ತುಂಬ ಲೆಂತಿ ವಿಡಿಯೋ ಆಗುತ್ತೆ ಅಂತ ಹೇಳಿ ನಾನಿಲ್ಲಿ ತೋರಿಸ್ತಿಲ್ಲ. ಹಾಗಾಗಿ ಜಸ್ಟ್ ಈ ಸೈಡು ಹಾಗೆ ಆ ಸೈಡು ಸ್ಟಿಚ್ ಮಾಡಿ ಅಂತ ಮಾತ್ರ ನಿಮಗೆ ಹೇಳ್ತಾ ಇದ್ದೀನಿ. ಸ್ಟಿಚ್ ಮಾಡೋಕ್ಕೂ ಮುಂಚೆ ನೀವೇನು ಮಾಡಿ, ಗುಂಡು ಪಿನ್ನಿನ ಸಹಾಯದಿಂದ ಈ ರೀತಿ ನೋಡಿ ಹೀಗೆ ಹಾಕ್ಕೊಂಡ್ಬಿಡಿ. ಆವಾಗ ನಿಮಗೆ ಸ್ಟಿಚ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ, ಅದು ಆ ಕಡೆ ಈ ಕಡೆ ಜರಿಯೋದಿಲ್ಲ, ನೀಟಾಗಿ ಸ್ಟಿಚಿಂಗ್ ಕೂಡ ನೀಟಾಗಿ ಕೂರುತ್ತೆ. ನೋಡಿ ಹೀಗೆ ನಾನಿಲ್ಲಿ ನೋಡಿ 2ರಿಂದ 3 ನಾನು ಗುಂಡು ಪಿನ್ನನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವೇನಾದರೂ ಒಂದು ಬಟ್ಟೆ ಮೇಲೆ ಇನ್ನೊಂದು ಬಟ್ಟೆ ಹಾಕಿಬಿಟ್ಟು ಸ್ಟಿಚ್ ಮಾಡ್ತಾ ಇದ್ದೀರಿ ಅಂದವಾಗ ನೀವು ಕೂಡ ಹೀಗೆ ಗುಂಡು ಪಿನ್ನಿನ ಸಹಾಯದಿಂದ ನೀವು ಈ ರೀತಿ ಮಾಡಿಕೊಂಡು ನಂತರ ಸ್ಟಿಚ್ ಮಾಡಿದರೆ ಅದು ನೀಟಾಗಿ ಕೂಡ ಹೊಲಿಗೆ ಅಲ್ಲಿ ಕೂರುತ್ತೆ. ನೋಡಿ ಹೀಗೆ ನಾನೀಗ ಗುಂಡು ಪಿನ್ನನ್ನು ಹಾಕ್ಕೊಂಡಿದ್ದೀನಲ್ವ, ಎರಡೂ ಬದಿಯಲ್ಲೂ ನೋಡಿ ಇದೇ ರೀತಿಯೇ ನಾನು ಗ್ರೀನ್ ಕಲರ್ ಬಟ್ಟೆಯನ್ನು ಆ ಸೈಡು ಕೂಡ ಹಾಕ್ಕೊಂಡ್ಬಿಟ್ಟು ಅಲ್ಲೂ ಕೂಡ ನಾನು ಗುಂಡು ಪಿನ್ನನ್ನು ಈ ರೀತಿ ಹಾಕಿ ನಂತರ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಹೀಗೆ ಈ ರೀತಿ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನಂತರ ನಿಮಗೇನಾದರೂ ಎಕ್ಸ್ಟ್ರಾ ದಾರ ಇದ್ದರೆ ಅಥವಾ ಎಕ್ಸ್ಟ್ರಾ ಗ್ರೀನ್ ಕಲರ್ ಬಟ್ಟೆ ಇದ್ದರೆ ಅದನ್ನು ನೀವು ಕಟ್ ಮಾಡಬಹುದು, ಅಥವಾ ಮಡಚಿ ನೀವು ಹೊಲಿಗೆ ಹಾಕ್ಕೊಂಡ್ರೆ ಇನ್ನೂ ಕೂಡ ಒಳ್ಳೆಯದು. ನೋಡಿ ಹೀಗೆ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಲ್ವ. ನೋಡಿ ನೀವು ನಾಲ್ಕು ಬದಿಯಲ್ಲೂ ಬೇಕಾದರೆ ಗ್ರೀನ್ ಕಲರ್ ಬಟ್ಟೆಯಿಂದ ಸ್ಟಿಚ್ ಮಾಡ್ಕೋಬಹುದು. ಬಟ್ ನಾನು ಎರಡು ಆ ಕಡೆ ಈ ಕಡೆ ಎರಡೇ ಕಡೆಯಲ್ಲಿ ಹಾಕಿದ್ದೀನಿ. ನಂತರ ಮಿಡಲ್ನಲ್ಲೂ ಕೂಡ ಎರಡು ಹೊಲಿಗೆನ ಹಾಕ್ಕೊಂಬರ್ತೀನಿ. ಆವಾಗ ಏನಾಗುತ್ತೆ ನೋಡಿ, ನೀಟಾಗಿ ಅದು ಕೂರುತ್ತೆ. ನೋಡಿ ಹೀಗೆ ನೀವೇನು ಮಾಡಿ ಈ ಥರ ಮ್ಯಾಟನ್ನು ತಯಾರಿಸ್ಕೊಂಡ್ಬಿಟ್ಟು ನಂತರ ಮಿಡಲ್ನಲ್ಲಿ ಎರಡು ಹೊಲಿಗೆನ ಹಾಕ್ಕೊಳ್ಬೇಕು. ನೀವು ಬೇಕಿದ್ದರೆ ನಾಲ್ಕು ಬದಿಯಲ್ಲೂ ಗ್ರೀನ್ ಕಲರಿನ ಬಟ್ಟೆಯಿಂದ ಪೂರ್ತಿ ನೋಡಿ ಇಲ್ಲಿ ಮತ್ತು ಇಲ್ಲಿ ಎರಡೂ ಬದಿಯಲ್ಲೂ ಕೂಡ ಮತ್ತೆ ನೀವು ಹಾಕ್ಕೊಂಡು ಬರ್ಬೋದು. ನಾಲ್ಕು ಕಡೆಯೂ ಕೂಡ ಗ್ರೀನ್ ಕಲರ್ ಹಾಕ್ಬೋದು. ಬಟ್ ನಾನಿಲ್ಲಿ ಎರಡೇ ಕಡೆ ಮಾತ್ರ ಹಾಕಿದ್ದೀನಿ. ನಂತರ ಮಿಡಲ್ನಲ್ಲಿ ಕೂಡ ನೋಡಿ ಹೀಗೆ ಹೊಲಿಗೆನ ಹಾಕ್ಕೊಂಡು ಬಂದಿದ್ದೀನಿ. ನೋಡಿ ಎಷ್ಟು ಸುಂದರವಾಗಿರುವಂತಹ ಮ್ಯಾಟನ್ನು ನಾವು ಎಷ್ಟು ಚೆನ್ನಾಗಿ ಫಟಾಫಟ್ ಅಂತ ಹೇಳಿ 5 ನಿಮಿಷದಲ್ಲಿ ರೆಡಿ ಮಾಡಿದ್ವಿ ಅಂತ ಹೇಳಿ ತಿಳ್ಕೊಂಡ್ರಿ ಅಲ್ವಾ. ನಿಮ್ಮನೇಲಿ ಏನಾದರೂ ಟರ್ಕಿ ಟವಲ್ ಇದ್ದರೆ ಈಗಲೇ ಅದನ್ನು ಈ ರೀತಿ ಮ್ಯಾಟ್ಗಳನ್ನು ತಯಾರು ಮಾಡಿ ನೀವು ಕೂಡ ಉಪಯೋಗಿಸ್ಬಹುದು. ತುಂಬಾ ಚೆನ್ನಾಗಾಗತ್ತೆ ಕಾಲು ಒರೆಸ್ಲಿಕ್ಕೆ. ನೋಡಿ ಬೇರೆ ಬಟ್ಟೆ ಆದರೆ ಅಷ್ಟು ಚೆನ್ನಾಗಾಗಲ್ಲ, ಬಟ್ ಟರ್ಕಿ ಟವಲ್ ಆದರೆ ತುಂಬ ಚೆನ್ನಾಗಾಗತ್ತೆ. ನಿಮ್ಮನೇಲಿ ಏನಾದರೂ ಈ ರೀತಿ ಟವಲ್ ಇದ್ದರೆ ಬಿಸಾಕಲಿಕ್ಕೆ ಹೋಗಲೇಬೇಡಿ. ಈ ರೀತಿ ಮ್ಯಾಟ್ಗಳನ್ನು ನಾವು ಮಾಡಿಬಿಟ್ಟು ಉಪಯೋಗಿಸಬಹುದು. ನೋಡಿ ಎಷ್ಟು ಈಸಿಯಾಗಿ ಬಿಸಾಕೋ ವಸ್ತುವಿನಿಂದ ಎಷ್ಟು ಸುಂದರವಾಗಿರುವಂತಹ ಮ್ಯಾಟನ್ನು ತಯಾರು ಮಾಡಿದ್ವಿ ಅಂತ ಹೇಳಿ. ಓಕೆ, ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.
ಹಾಗೆಯೇ ನಮ್ಮ ಚಾನಲ್ನಲ್ಲಿ ಬರ್ತಿರೋ ವಿಡಿಯೋಗಳು ನಿಮಗೇನಾದರೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ನೋಡಿ, ಇದನ್ನು ಫೋಲ್ಡ್ ಮಾಡಿಬಿಟ್ಟು ನಾವು ಆರಾಮಾಗಿ ಎತ್ತಿಡ್ಬೋದು, ವಾಶ್ ಮಾಡಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಹಾಗೆಯೇ ಬೇಗನೆ ಹರಿಯೋದಿಲ್ಲ. ಈಗ ಅಂಗಡಿಯಿಂದ ನಾವು ತಂದಿರುವಂತಹ ಮ್ಯಾಟ್ಗಳು ಬೇಗನೆ ಕಿತ್ತೋಗ್ಬಿಡುತ್ತೆ. ಸೊ ಅವುಗಳನ್ನು ಮತ್ತೆ ನಾವು ಅಯ್ಯೋ ಇದು ಕಿತ್ತೋಯ್ತು ಅಂತ ಹೇಳಿ ಬಿಸಾಕ್ತೀವಿ, ಮತ್ತೊಂದು ಮ್ಯಾಟನ್ನು ತರ್ತೀವಿ. ಇದರಿಂದ ತುಂಬಾ ಹಣ ವ್ಯರ್ಥ ಆಗುತ್ತೆ. ಅದ್ರ ಬದಲು ಈ ರೀತಿ ಬಿಸಾಕುವಂತಹ ಬಟ್ಟೆಗಳನ್ನು ನೀವು ಉಪಯೋಗ ಮಾಡಿಕೊಂಡು ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಿದರೆ ನಿಮಗೆ ಹಣದ ಉಳಿತಾಯ ಕೂಡ ಆಗುತ್ತೆ. ಹಾಗೆಯೇ ನಾವೇ ಮಾಡಿದ್ದೀವಿ ಅನ್ನೋ ಖುಷಿ ಬೇರೆ ಇರುತ್ತೆ. ಹಾಗೆಯೇ ಮನೆಯಲ್ಲಿರುವಂತಹ ವೇಸ್ಟ್ ಆಗಿರುವಂತಹ ಬಟ್ಟೆಗಳು ರೀಯೂಸ್ ಕೂಡ ಆಗುತ್ತೆ. ಹಳೆ ಬಟ್ಟೆಗಳಿಗೇನು ಕೊರತೆನಾ? ಇಲ್ಲ ಅಲ್ವಾ? ಸೊ ಅವುಗಳ ಉಪಯೋಗ ಒಂದು ಗೊತ್ತಿದ್ದರೆ ಸಾಕು, ನಾವು ಆರಾಮಾಗಿ ಇರ್ಬೋದು. ಈಗಿನ ದುಬಾರಿ ಕಾಲದಲ್ಲಿ ಎಷ್ಟೋ ಅಷ್ಟೋ ಇಷ್ಟೋ ಕೂಡ ನಾವು ಉಳಿತಾಯ ಮಾಡಿದರೆ ಒಳ್ಳೆಯದು. ನೋಡಿ, ಇದು ಬರೀ ಉಳಿತಾಯದ ಪ್ರಶ್ನೆ ಅಲ್ಲ. ಆ್ಯಕ್ಚುಲಿ ಈ ರೀತಿ ನೀವು ಮ್ಯಾಟನ್ನು ಮಾಡಿದರೆ ತುಂಬ ವರ್ಷಗಳವರೆಗೆ, ತುಂಬ ದಿನಗಳವರೆಗೆ ಇದು ಬಾಳಿಕೆ ಬರುತ್ತೆ ಅಂತಲೇ ಹೇಳಬಹುದು. ನೀವು ಅಂಗಡಿಯಿಂದ ತಂದಿರುವಂತಹ ಮ್ಯಾಟಿಗೂ ಹಾಗೆ ಈ ಮ್ಯಾಟಿಗೂ ಹೋಲಿಕೆ ಮಾಡಿದರೆ ಈ ಮ್ಯಾಟು ತುಂಬ ದಿನಗಳವರೆಗೂ ಕೂಡ ಬಾಳಿಕೆಯಲ್ಲಿ ಇರುತ್ತೆ ಅಂತಲೇ ಹೇಳಬಹುದು. ಹಾಗೆಯೇ ಈ ರೀತಿ ಟವಲ್ಗಳನ್ನು ಉಪಯೋಗ ಮಾಡಿಕೊಂಡು ನೀವೆಲ್ಲ ಇನ್ಯಾವ ರೀತಿಯ ಉಪಯೋಗ ಪಡಿತಾ ಇದ್ದೀರಾ, ನೀವಿನ್ಯಾವ ರೀತಿ ಇದನ್ನು ಉಪಯೋಗಿಸ್ತಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿದರೆ ನಾನು ಕೂಡ ತಿಳ್ಕೊಂಡು ಹಾಗೆ ಆಗುತ್ತೆ. ಓಕೆ, ಹಾಗಾದರೆ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.